ಹಾಯ್ ಎಲ್ಲರಿಗೂ ನಮಸ್ಕಾರ. Sai healthy kitchen ಗೆ ಸ್ವಾಗತ. ನಾನು ಒಂದು ಹೆಲ್ದಿ ಆ್ಯಂಡ್ ಟೇಸ್ಟಿ ಕಜ್ಜಾಯ ಮಾಡ್ತಾಯಿದ್ದೀನಿ. ಕಜ್ಜಾಯ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸುಮಾರು 3/4 ಕೆ ಜಿಯಷ್ಟು ಅಕ್ಕಿನ ರಾತ್ರಿಯೇ ನೆನೆಸ್ಕೊಂಡಿದೆ. ಅದನ್ನು ಬೆಳಗ್ಗೆ ಎದ್ದು ಸೋದಿಸ್ಕೊಳ್ಬೇಕು. ಅದನ್ನು ಕಾಟನ್ ಬಟ್ಟೆ ಮೇಲೆ ಹರಡಬೇಕು. ನೀರಿನ ಅಂಶ ಎಲ್ಲ ಡ್ರೈ ಆಗೋವರೆಗೂ. ಇವಾಗ ಡ್ರೈ ಆಗಿದೆ. ಇವಾಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಮಿಲ್ಗೂ ಕೊಟ್ಕೊಳ್ಬೋದು. ಇವಾಗ ಜರಡಿ ಮಾಡ್ಕೊಳ್ಬೇಕು ಹಿಟ್ಟನ್ನ. ಹೊಸ್ದಾಗಿ ಮಾಡೋರು ಸಹ ನಾನು ಮಾಡಿರ್ತಕ್ಕಂಥ ಮೆಥಡಲ್ಲಿ ಮಾಡಿದ್ರೆ ಫೇಲ್ ಆಗೋ ಚಾನ್ಸೇ ಇಲ್ಲ. ನೋಡಿ, ಹಿಟ್ಟು ಈ ಥರ ಹಸಿ ಹಸಿಯಾಗಿರಬೇಕು. ಇವಾಗ ಬೆಲ್ಲನ 2 ಅಚ್ಚು ದೊಡ್ಡ ಅಚ್ಚು ಬೆಲ್ಲ ಹಾಕಿದ್ದೀನಿ. ಅದಕ್ಕೆ ಒಂದು ಲೋಟದಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದೆಳೆ ಪಾಕ ಬರೋವರೆಗೂ ಕುದಿಸ್ಕೊಳ್ಬೇಕು. ಬಿಳಿ ಎಳ್ಳು ಮತ್ತು ಒಂದು ಸ್ಪೂನಷ್ಟು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಬೇಕು. ಒಂದು ಸ್ಪೂನಷ್ಟು ತುಪ್ಪ, ಏಲಕ್ಕಿ ಮತ್ತು ಜಾಯಿಕಾಯಿ ಎರಡು ಕುಟ್ಬಿಟ್ಟು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಜರಡಿ ಮಾಡಿದ್ನಲ್ಲ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಭಾಗ ಆ್ಯಡ್ ಮಾಡ್ಕೊಳ್ತೀನಿ ಇವಾಗ. ಮತ್ತು ಒಂದು ಕಾಲು ಕೆ ಜಿಯಷ್ಟು ಚಿರೋಟಿ ರವನ್ನ ಆ್ಯಡ್ ಮಾಡಿದ್ಮೇಲೆ ಮಿಕ್ಕಿದ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ಮಿಕ್ಕಿದ ಹಿಟ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ತಿರುಗ್ಕೊಳ್ಬೇಕು. ನಿಮಗೇನಾದರೂ ಸಿಹಿ ಕಡಿಮೆ ಆಯಿತು ಅಂದರೆ ಪಾಕ ಮಾಡಬೇಕಾದ್ರೆ ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ಆಗ ಇನ್ನೂ ಚೆನ್ನಾಗಿ ಬರುತ್ತೆ ಕಜ್ಜಾಯ. ನಮಗೆ ಸ್ವೀಟು ಪರ್ಫೆಕ್ಟಾಗಿದೆ. ಈಗ 1 ಕೆ ಜಿಗೆ 2 ಅಚ್ಚು ಬೆಲ್ಲ ಪರ್ಫೆಕ್ಟಾಗಿ ಸಿಹಿ ಪರ್ಫೆಕ್ಟಾಗಿದೆ. ಅದರಿಂದ ನಾವು 2 ಅಚ್ಚು ಹಾಕಿರೋದು. ನಿಮ್ಗೇನಾದರೂ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ ಪಾಕ ಕುದೀತೇ ಇರಬೇಕಾದ್ರೆ. ನೋಡಿ, ಇವಾಗ ಇದನ್ನು 2 ದಿನ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಇವಾಗ ನೋಡಿ, ಒಂದು ದಿನಕ್ಕೂ ಬೇಕಾದರೆ ಬೇಯಿಸ್ಕೊಳ್ಬೋದು ಕಜ್ಜಾಯನ. 2 ದಿನ ಇಟ್ಟರೆ ಇನ್ನೂ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಮತ್ತು ಹಿಟ್ಟನ್ನ ಒಂದು ತಿಂಗಳ ಕಾಲ ಇಟ್ಕೊಳ್ಬೋದು, ಒಂದು ತಿಂಗಳು 2 ತಿಂಗಳವರೆಗೂ ಇಟ್ಕೊಳ್ಬೋದು, ಚೆನ್ನಾಗಿ ಪಾಕ ಮಾಡಿರೋದ್ರಿಂದ. ನೋಡಿ, ಹಿಟ್ಟನ್ನ ಈ ಥರ ಚೆನ್ನಾಗಿ ಸಾಫ್ಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ನಾವೆಷ್ಟು ಕಜ್ಜಾಯ ಮಾಡ್ತೀವಿ ಅಷ್ಟು ಮಾತ್ರ ತಗೊಳ್ಳಿ ಹಿಟ್ಟನ್ನ. ನೋಡಿ, ಯಾವುದೇ ಗಟ್ಟಿ ಏನೂ ಆಗಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಈಗ ಚಿರೋಟಿ ರವೆ ಮತ್ತು ಅಕ್ಕಿ ಹಿಟ್ಟು ಎಲ್ಲ ಸೇರಿ 1 kgಯಷ್ಟು ಕಜ್ಜಾಯದ ಹಿಟ್ಟು ತಿರುಗಿರೋದು. ಅದಕ್ಕೆ ಒಂದು ಲೋಟದಷ್ಟು ಪಾಕಕ್ಕೆ ನೀರು ಹಾಕ್ಕೊಂಡಿರೋದು. 1/4 ಲೀಟ್ರು ಹಿಡಿಯೋ ಲೋಟದಲ್ಲಿ ಒಂದು ಲೋಟ ನೀರು ಆ್ಯಡ್ ಮಾಡ್ಕೊಳ್ಬೇಕು. ಕಡಿಮೆ ನೀರನ್ನು ಆ್ಯಡ್ ಮಾಡಿದ್ರೆ ಕಜ್ಜಾಯ ಕಲ್ಲಾಗಿ ಕಡುಪಾಕ ಆಗುತ್ತೆ. ಸೊ ಹಾಗಾಗಿ ನಾನು ಮಾಡಿರ್ತಕ್ಕಂಥ ಮೆಥಡಲ್ಲಿ ಒಂದ್ಸರಿ ಟ್ರೈ ಮಾಡಿ, ಪರ್ಫೆಕ್ಟಾಗಿ ಕಜ್ಜಾಯ ಬರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಮೆದುವಾಗಿ ಪೂರಿ ಥರ ಉಬ್ಕೊಂಡು ಬರ್ತಾಯಿದೆ ಕಜ್ಜಾಯ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕಜ್ಜಾಯ ಮಾಡಿದಾಗ ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.